ಇವತ್ತು ನಮ್ಮಲ್ಲಿ ಬೆಳೆಸುವಂತ ಕೈಗಳು ಯಾವಿಲ್ಲ, ಕೇವಲ ಬಳಸಿಕೊಳ್ಳುವಂತ ಕೈಗಳ ಬಾಳ ಅದಾವ. ಇಂಥ ಒಂದು ಕಂಕನವಾಡಿ ಗ್ರಾಮದೊಳಗ ಒಬ್ಬ ಸಾಮಾನ್ಯ ಮನೆತನದಿಂದ ಬಂದಂತ ವ್ಯಕ್ತಿಯನ್ನ ನಿಮ್ಮ ಅಭಿಮಾನ ಎಲ್ಲ ತೋಟದ ವಸ್ತಿಯವರು, ಕಂಕನವಾಡಿ ಗ್ರಾಮದವರು ಎಲ್ಲರೂ ಅಂತ ವ್ಯಕ್ತಿಯನ್ನ ಗುರುತಿಸಿ ಈ ಹುಟ್ಟುಹಬ್ಬನ ಆಚರಣೆ ಮಾಡಕತ್ತೀರಿ. ಯಾಕಂದ್ರ ಅವರಲ್ಲಿ ಇರ್ತಕ್ಕಂತ ಒಂದು ಒಳ್ಳೆಯ ಗುಣ, ಒಳ್ಳೆಯ ಸ್ವಭಾವ ನಮ್ಮನ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ತದೆ. ಆದ್ರ ನಮ್ಮಲ್ಲಿ ಏನಾಗ್ಬಿಟ್ಟದಪ್ಪ ಅಂದ್ರ, ಅವ ಮುಂದ್ ಹೊಂಟಂತಂದ್ರ ಅನಕ ಆಡೋದು, ಲಿಂಬಿಕಾಯಿ ಇಡುದು, ಕುಂಕುಮ ಒಗಿದು, ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನೀವು ಬೆಳೆಯವ್ರು ಬೆಳಿತಿರ್ತೀರಿ, ಅವು ಮಾಡ್ಕೋತ ಮಾಡ್ಕೋತ ಇಲ್ಲೇ ಉಳಿತಿರ್ತಾವ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಅಂತ. ಯಾಕಂತಂದ್ರ ಈ ವಿಷಯವನ್ನ ಯಾಕೆ ಪ್ರಸ್ತಾವನೆ ಮಾಡ್ತೀನಿ ಅಂದ್ರೆ ಒಂದು ಅರ್ಥ ಐತಿ ಇಲ್ಲಿ. ಸಾಕಷ್ಟು ಜನ ದೊಡ್ಡ ದೊಡ್ಡ ಭಕ್ತಾದಿಗಳು ಬಂದು ಇವತ್ತ ಸದಾಶಿವ ಮುತ್ಯನ ಮುಂದೆ ಕೈ ಮುಕ್ಕೊಂದು ಕಣ್ಣೀರ್ ಹಾಕಕತ್ತಾವ. ನನ್ನ ಮನೆಗೆ ಬಹಳ ತ್ರಾಸ ಐತ್ರಿ, ಆದಾತ್ ಈದಾತ. ಯಪ್ಪ ನಮ್ಮಲ್ಲಿ ಏನೂ ಇಲ್ಲ, ಬಬಲಾದಿ ಒಳಗ ಏನೂ ಇಲ್ಲ. ದುಡಿದ್ರ ಪಗಾರ ಐತಿ, ಓದಿದ್ರ ನೌಕರಿ ಐತಿ, ಮುತ್ಯಾನ ಬೂದಿ ಹಸ್ಕೊಂಡು ಹೋಗು, ಯಾವ ಮಾಡಿ ನಾವು ಸರ್ವನಾಶ ಆಗಿ ಹೋಗ್ಬಿಡ್ತಾನೆ ನಿನ್ನ ಮುಂದೆ ಅಂತ ಹೇಳ್ಬಿಟ್ಟು. ಯಾಕಂತಂದ್ರ ಇವತ್ ನಮ್ಮಲ್ಲಿ ಅಂತ ಹುಲುಸುಗುಣ ಸೇರ್ಬಿಟ್ಟೈತಿ. ಯಾವರೇ ಒಂದ್ ಹತ್ತು ಟನ್ ಕಬ್ಬು ಬೆಳೀಲಿ, ಜ್ವಾಳ ಬೆಳೀಲಿ, ಅವನು ಅವನು ಮರುದಿವ್ಸ ಲಿಂಬಿಕಾಯಿ ಒಗದ್ ಬಿಡ್ತಾವ ಅವನ ಹೊಲ್ದಾಗ. ಅದನ್ನ ನೀವು ತಿಳ್ಕೊಬೇಡ್ರಿ. ಅವನ ಚಲೋ ಚಲೋ ಆಗ್ಲಕ್ ಒಗದಾನ ಅಂತ ನೀವು ತಿಳ್ಕೊಂಡು ಮುಂದೆ ಹೋಗ್ಬಿಡ್ರಿ. ನೀವು ಯಾಕೆ ತಲೆ ಕೆಡಿಸ್ಬೇಕು? ಅದಕ್ಕೆ ಹೇಳಿದ್ನಲ್ಲ, ಬೆಳೆಸುವಂತ ಕೈಗಳು ಯಾವ ಇಲ್ಲ ಇಲ್ಲಿ, ಎಲ್ಲ ನಮ್ಮನ್ನ ಬಳಸ್ಕೊಳ್ಳೋದು, ಬಿಟ್ಟು ಬಿಡೋದು. ಆದ್ರ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ದುಬದಾಗ ಚಪ್ಪರಿಸ್ತಾರ, ಅಂತ ಮಂದಿ ಒಳ್ಳೆಯವ್ರು ಅದಾರ. ಅದ್ರ ಜೊತೆಗೆ ನಮ್ಮಲ್ಲಿ ಹೆಪ್ಪ ಹಾಕವ್ರು ಯಾರು ಇಲ್ಲ, ಬರೀ ಉಪ್ಪು ಹಾಕವ್ರ ಜಾಸ್ತಿ ಅದ. ತಲೆ ಕೆಡಿಸ್ಕೋಬೇಡ್ರಿ. ಪಾಪ ಕರ್ಮದ ಲೆಕ್ಕ ಕೇಳಾಕ ಹೊಸಾದ್ ಹುಟ್ಟಿ ಬರ್ತಾನ ಸದಾಶಿವಪ್ಪ. ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸಾದ್ ಹುಟ್ಟಿ ಬರ್ತಾನ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳಾಕ ಹೊಸಾದ್ ಹುಟ್ಟಿ ಬರ್ತಾನ. ನಿರ್ಮಲವಾಗಿ ಅಂತ ಹೇಳ್ಯಾನ. ತಪ್ಪು ಮಾಡಿದವ್ರನ್ನ ಹನಿ ಕಿತ್ತು ಕೇಳ್ತಾನು, ಸುಳ್ಳು ಹೇಳೋರ್ನ ಕಿವಿಗಳ ಹಚ್ಚ ಕೇಳ್ತಾನು. ಎಚ್ಚರದಿಂದ ಇರ್ರಿ ಅಂತ ಹೇಳ್ಯಾನ. ಮತ್ತೆ ನೆನಪು, ಇವ್ರು ಯಾರ್ಯಾರ ಅಣಕ ಆಡ್ಯಾರು, ಮೋಸ, ವಂಚನೆ, ಅತ್ಯಾಚಾರ, ಯಾರ್ಯಾರು ಇನ್ನೊಬ್ರು ತಲೆ ಹೊಡೆದು ಏನು ಮಾಡ್ಯಾರಲ್ಲ, ಅವರ ಪಾಪ ಕರ್ಮದ ಲೆಕ್ಕವನ್ನ ಕೇಳಕ್ ಸದಾಶಿವಪ್ಪ.
ಹುಟ್ಟಿ ಬರ್ತಾನ. ಎಚ್ಚರದಿಂದ ಇರಂತ. ಬಹುಶಃ ಕಂಕನವಾಡಿ ಗ್ರಾಮದೊಳಗ ಮಳೆ ಚಲೋ ಆದಂಗ ಐತಿ, ಮಳೆ ಆಗೈತಿ, ಮಳಿನೂ ಆಗೈತಿ, ರೈತರು ಬಂದಾರು. ಇವತ್ತು ಲೈಟ್ ಹೋಗೋದು ಬರೋದಾಗ ಸೀರಿಯಲ್ ಬಂದಾಗ ಹೆಣ್ಮಕ್ಳು ಬಂದಾರ. ಇಲ್ಲಿ ಒಂದು ನೆನಪಿರ್ಲಿ, ಈ ಒಂದು ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ನಾಟಕಗಳಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಒಳ್ಳೆಯದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಒಳ್ಳೆಯದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಆ ಟಿವಿ ಒಳಗ್ ಮಾಡ್ತಾರಂತ ನಾವ್ ಮಾಡಕ್ ಹೋದ್ರ ಆಕತ್ತನ? ಆಗುದಿಲ್ಲ. ನಾ ಎದಕ್ ಹೇಳಕತ್ತೇನಪ್ಪ ಅಂದ್ರ, ಈಗ ಯುವಕರು ಈಗ ಯುವಕರ ನಾನ್ ಹಿಡ್ಕೊಂಡ ಹೇಳ್ತೇನೆ. ಮತ್ತೆ ಮತ್ ಬೊಬ್ಬಳಾದ ಅದಿರಿ ನೀವು ಪ್ರಸಾದ ತಗೋತಿಲ್ಲ ಅಂತ ಹೇಳ್ತಿರ್ತಾರೋ, ಅದ್ ನಾನು ಹಿಡ್ಕೊಂಡ ಹೇಳ್ತೇನೆ. ಮೋಸ್ಟ್ಲಿ ಬಬಲಾದಿ ಭಕ್ತರ ಅರ್ಧ ಹೆಚ್ಚಾಗೈತಿ ಈಗ ಇಲ್ಲಿ. ಎಂಟರ ನಂತರ ಹೆಚ್ಚಾಗವ್ರಲ್ಲ ಬಬಲಾದಿ ಭಕ್ತರು. ಯಾಕೋ ಸುಮ್ಮ ಅದಾರ, ಏನ್ರ ತಿನ್ನೋದು ಹಾಕೋರು ಅವ್ರು. ಯಾಕೆ ಸದಾಶಿವ ಮುತ್ಯ ಒಳಗ್ ಹೋದಂದ್ರ ಅದನ್ನ ಆಟ ಆಡಿಸ್ತಾನ. ಆದ್ರೆ ಒಂದ್ ಹೆಮ್ಮೆ ವಿಷಯ, ಇಂಥ ಒಂದು ಮಾದರಿ ಗ್ರಾಮ ಕಂಕನವಾಡಿ ಅಂದ್ರ ಮಾದರಿ ಗ್ರಾಮ. ಯಾಕಂದ್ರೆ ನಾನು ನೋಡಿದ್ದೆ ಬರುತ್ತ ಮುಂದೆ ಎಲ್ಲವನ್ನೂ ನೋಡ್ಕೊತ ಬನ್ನಿ. ದುಶ್ಚಟಗಳಿಗೆ ಬಲಿ ಯಾರೂ ಆಗಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂತಂದ್ರೆ ಇಷ್ಟೊತ್ತಿಗೆ ಎಲ್ಲಾರು ಪ್ರಸಾದ ತಗೊಂಡು ದಿನ ಹಾಕೋತ ನಮ್ಮ ಮ್ಯಾಲ ಬೀಳ್ಕೋತ ಬರ್ತಿದ್ರು. ಈ ಒಂದು ಕಂಕನವಾಡಿ ಗ್ರಾಮ ಈ ದುಶ್ಚಟಗಳಿಂದ ಸಾಕಷ್ಟು ದೂರ ಐತೆ, ನನಗೆ ಹೆಮ್ಮೆ ಅನಿಸ್ತೈತಿ.